ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಗ್ರಾಮಾಡಳಿತ ಅಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೈಗೆ ಕಪ್ಪು ಪಟ್ಟಿ ಧರಿಸಿ ಮುಷ್ಕರವನ್ನ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಆಡಳಿತಾಧಿಕಾರಿ ಅಧ್ಯಕ್ಷರು ಸುರೇಶ್ ಕ್ಯಾದಗುಂಪಿ, ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಕರ್ನಾಟಕ ಸರ್ಕಾರಿ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಸಲಾಯಿತು. ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಪ್ಪಿಗೆಯಿಂದ ಸರ್ವಾನುಮತದಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆ ಬೆಂಗಳೂರು ಇವರಿಗೆ ಮನವಿಯನ್ನ ನೀಡಲಾಯಿತು. ಆದರೆ ಸರ್ಕಾರ ಯಾವುದೇ ರೀತಿಯಿಂದ ಸ್ಪಂದಿಸದೇ ಇರೋದ್ರಿಂದ ಪಟ್ಟಣದ ಆಡಳಿತ ಕಾರ್ಯಾಲಯದ ಮುಂದೆ ಉಲ್ಲೇಖ ಸ್ಥಗಿತಗೊಳಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸರ್ಕಾರವು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸದಿದ್ದ ಪಕ್ಷದಲ್ಲಿ ಇಂದು ತಾಲೂಕಿನಿಂದ ಪ್ರತಿಭಟನೆ ನಡೆಸಿಕೊಳ್ಳಲಾಗಿದ್ದು, ನಾಳೆ ದಿನ ಜಿಲ್ಲಾ ಆಡಳಿತ ಭವನದ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದಂತ ತಿಳಿಸಿದರು. Chennai Hiremath, N K S T four news bureau, Kukanur.
ಅವ್ರನ್ನ ಅವ್ರನ್ನು ಕೂಡ ಕಾಯಂಗೊಳಿಸ್ಬೇಕು ಅಂತ ಹೇಳಿ ಮೂಲಕ ಮತ್ತೊಮ್ಮೆ ನಾವು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ಪತಿ ಅಂತರ್ಜಿಲ್ಲಾ ವರ್ಗಾವಣೆಗಳನ್ನ ಕೊಡ್ತಾ ಇಲ್ಲ, ಅದು ಕೂಡ ಸಮಸ್ಯೆ ಆಗ್ತಾ ಇದೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ. ಅದು ಕೂಡ ಕೊಡ್ಬೇಕು ಅಂತ ಹೇಳಿ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
We want justice. We want justice. ಈ ಒಂದು ಇವತ್ತಿನ ದಿನ ತಹಸೀಲ್ ಕಾರ್ಯಾಲಯದ ಮುಂದೆ ಗ್ರಾಮ ಆಡಳಿತ ಅಧಿಕಾರಿಗಳ ವಿವಿಧ ಬೇಡಿಕೆಯನ್ನು ಈಡೇರಿಸುವ ಸಲುವಾಗಿ ಆಗ್ರಹಿಸಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಮುಖ್ಯ ವಿಷಯವೇನೆಂದರೆ, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ವಿವಿಧ ಹಲವಾರು ಕೆಲಸಗಳನ್ನು ಸರ್ಕಾರ ವಹಿಸುತ್ತಿದ್ದು, ಅದಕ್ಕೆ ಪೂರಕವಾಗಿ ಯಾವುದೇ ವಸ್ತು ಸಾಮಗ್ರಿಗಳನ್ನು ನೀಡುತ್ತಾ ಇಲ್ಲ. ಉದಾಹರಣೆಗೆ ಮೊಬೈಲ್ ಮೊಬೈಲ್ ಒಳಗಡೆ ಹದಿನೇಳು ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಇಂಟರ್ನೆಟು, ಫೋನು ಮತ್ತು ಸಿಮ್ಮು ಈ ಥರ ಯಾವುದೇ ಸೌಲಭ್ಯಗಳನ್ನು ನೀಡಿಲ್ಲ. ಮತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಇಲ್ಲಿವರೆಗೂ ಕಚೇ ಸ್ವಂತ ಕಚೇರಿಗಳಿಲ್ಲ ಮತ್ತು ಲ್ಯಾಪ್ಟಾಪು, ಕಂಪ್ಯೂಟ್ರು, ಪ್ರಿಂಟರ್ ಈ ಥರ ಯಾವುದೇ ಸಾಮಗ್ರಿಗಳನ್ನು ನಮಗೆ ಸರ್ಕಾರ ಪೂರೈಸ್ತಿಲ್ಲ. ಆದ್ದರಿಂದ ಆದರೆ ನಮಗೆ ಹೆಚ್ಚಿನ ಒತ್ತಡವನ್ನು ಹೇರಿ ನಮ್ಮಿಂದ ಹಲವಾರು ಕೆಲಸಗಳನ್ನು ತಗೊಳ್ಳುತ್ತೆ. ರಜಾ ದಿನಗಳಲ್ಲಿ ಹಾಗೂ ಕೆಲಸದ ಅವಧಿ ಮುಗಿದ ನಂತರವೂ ವರ್ಚುವಲ್ನಲ್ಲಿ ಹಲವಾರು ಸಭೆಗಳನ್ನು ಮೇಲಾಧಿಕಾರಿಗಳು ನಮ್ಮಿಂದ ತಗೊಂಡು ಅಧಿಕ ಒತ್ತಡವನ್ನು ಹೇರ್ತಾ ಇದ್ದಾರೆ. ಇದರಿಂದ ನಮ್ಮ ಗ್ರಾಮ ಆಡಳಿತಗಾರಿಗೆಲ್ಲರೂ ಒತ್ತಿ ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅವರ ವೈಯಕ್ತಿಕ ಜೀವನಕ್ಕೆ ಅವರಿಗೆ ಸಮಯವನ್ನು ಕೊಡಲು ಆಗ್ತಾ ಇಲ್ಲ. ನಮ್ಮ ಮತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಹಲವಾರು ಬೇಡಿಕೆಗಳು ಈಗಾಗಲೇ ಸರ್ಕಾರಕ್ಕೆ ನಾವು ಸಲ್ಲಿಸಿವಿ ಮನವಿಯನ್ನು. ಯಾವುದೇ ರೀತಿಯಿಂದ ಇಲ್ಲಿವರೆಗೂ ನಮ್ಗೆ ಮನವಿಗೆ ಪ್ರತಿಸ್ಪಂದನೆ ಯಾವುದೂ ಬಂದಿಲ್ಲ ಮತ್ತು ಬೇಡಿಕೆಯು ಸಹ ಈಡೇರಿಲ್ಲ. ಈ ಹಿಂದೆ ನಾವು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳು ಮಾನ್ಯ ತಹಸೀಲ್ದಾರರು ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸೀವಿ. ಮನವಿ ಸಲ್ಲಿಸಿದ್ರು ಕೂಡ ನಮ್ಮ ಮನವಿಗೆ ಯಾವುದೇ ರೀತಿಯ ಬೇ ಈಡೇರಿಲ್ಲ. ಆದ್ದರಿಂದ ಆ ಬೇಡಿಕೆಗಳು ಈಡೇರ.